ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ದಾಮೋದರ ದಾಸ್ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಇದೇ ತಿಂಗಳು ಹದಿನೇಳನೇ ತಾರೀಕು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಭಾರತೀಯರು, ನಮ್ಮ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ದೀವಿ. ಅದೇ ರೀತಿ ಅದರ ಪ್ರಯುಕ್ತ, ಹುಟ್ಟುಹಬ್ಬದ ಪ್ರಯುಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಎಲ್ಲ ಯುವಕರು, ಯುವತಿಯರು ಅತಿ ಹೆಚ್ಚು ಸಂಖ್ಯೆ ಪಾಲ್ಗೊಂಡು ಅನ್ನದಾನಕ್ಕಿಂತ ರಕ್ತದಾನ ಮಹತ್ವದ್ದು ಅಂತ ಹೇಳ್ತಕ್ಕಂಥದ್ದು ಇದೆ. ದಯಮಾಡಿ ರಕ್ತದಾನ ಮಾಡೋದ್ರಿಂದ ಸಾಕಷ್ಟು ಪ್ರಾಣಿಗಳನ್ನ ಉಳಿಸ್ತೀವಿ. ರಕ್ತದಾನ ಮಾಡೋದ್ರಿಂದ ಪುಣ್ಯ ಕಟ್ಕೊಳ್ಳೋಣ. ದಯಮಾಡಿ ಎಲ್ಲ ಸಾಕಷ್ಟು ಸಂಖ್ಯೆ ಭಾಗವಹಿಸಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬಕ್ಕೆ ಅರ್ಥವನ್ನು ಕಲ್ಪಿಸ್ಕೊಳ್ಳೋಣ ಮನವಿ ಮಾಡ್ಕೊಳ್ತೀವಿ. ಆ ಸತ್ಯಸಾಯಿ ಹಾಸ್ಪಿಟ್ಲೆಯ ವತಿಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ, ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಸೇವಾ ಸೌಧ ಒಂದು ಆಫೀಸಲ್ಲಿ ಹಮ್ಮಿಕೊಳ್ಳಲಾಗಿದೆ. ರಕ್ತದಾನ ಶಿಬಿರ ಜೊತೆಗೆ ಹುಟ್ಟುಹಬ್ಬವನ್ನು ಪಕ್ಷಾತೀತವಾಗಿ ನಾವು ಕೋಟೆ ಸರ್ಕಲಲ್ಲಿ ಬೆಳಗ್ಗೆ ಹನ್ನೊಂದೂವರೆ ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಾಕಷ್ಟು ಕಾಲೇಜಿನ ಯುವಕರು, ಯುವತಿಯರು ಸಾಕಷ್ಟು ಮ ಬಂದು ಇದನ್ನು ಸಕ್ಸಸ್ ಮಾಡಬೇಕಂತ ಮನವಿ ಮಾಡ್ಕೊತೀವಿ.